ಇವತ್ತು ನಮಗೆಲ್ಲ ದೇಶದ ಜನರಿಗೆ ಒಂದು ಸಂಭ್ರಮಾಚರಣೆ ಒಂದು ಸಮಯ ಇದು. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನವನ್ನು ಸ್ವೀಕರಿಸುವಂಥ ಒಂದು ಸಮಯ. ಇವತ್ತು ನಮ್ಮ ಈ ಒಂದು ದೇಶ ಇದೆ, ಇನ್ನು ಹತ್ತು ವರ್ಷ ಯಾವ ರೀತಿ ಅವರು ಈ ದೇಶವನ್ನು ಉನ್ನತವಾಗಿ ಏರ್ಸಿದಾರೆ, ಅದೇ ರೀತಿ ಮುಂದೆ ಬರುವಂಥ ಐದು ವರ್ಷದೊಳಗೆ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವ ಮುಖಾಂತರ ನಮ್ಮ ದೇಶವನ್ನ ಇವತ್ತು ಇಡೀ ವಿಶ್ವದೊಳಗ ಈಗ ಯಾವ ರೀತಿ ಹದಿನಾಲ್ಕನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಬಂದದ, ಈಗ ಅವರ ಒಂದು ವಿಚಾರಧಾರೆಯೊಳಗ ನಮ್ಮ ದೇಶ ಇನ್ನ ಐದು ವರ್ಷ ಒಳಗೆ ಮೂರನೇ ಸ್ಥಾನಕ್ಕೆ ಬರುವಂತ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮೋದಿಜಿಯವರು ಮಾಡ್ಲಿ. ಅವ್ರಿಗೆ ಇಡೀ ದೇಶದ ಜನತೆ ಇವತ್ತು ಒಂದು ಶುಭವನ್ನ ಕೋರ್ತಾ ಇದಾರ. ನಮ್ಮ ಇಲ್ಲಿ ಬೈಲಹೊಂಗಲ್ ನಾಡಿನ ಈ ಒಂದು ಎಲ್ಲ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಹಿರಿಯರೆಲ್ಲ ಕೂಡಿದೇವಿ ಇಲ್ಲಿ. ನಾವೆಲ್ಲರೂ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಮೋದಿಜಿ ಅವರಿಗೆ ಮತ್ತು ಅವರ ಒಂದು ಹೊಸ ಟೀಮ್ ಐತಿ, ಅವರೆಲ್ಲರಿಗೂ ಇವತ್ತು ಶುಭವನ್ನ ಒಂದು ಕೋರ್ತೇವೆ. ಮತ್ತು ಮುಂದಿನ ಬರುವಂತ ಐದು ವರ್ಷದೊಳಗ ಈ ದೇಶವನ್ನ ಉ- ಉತ್ತೋತ್ತರವಾಗಿ ಇನ್ನೂ ಹೆಚ್ಚೆಚ್ಚು ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿ ಅಂತ ಆಶಿಸ್ತೇವೆ. ನಮ್ಮ.
ಇವತ್ತು ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಇವತ್ತ ಈ ಸ್ವತಂತ್ರ ಬಂದಾಗಿನಿಂದ ಮೂರು ಸ ಮೂರನೇ ಸರಿ ಯಾರು ಪ್ರಧಾನಮಂತ್ರಿ ಆಗಿದ್ರೆ ಭಾರತ ದೇಶದಲ್ಲಿ ಅವರು ನರೇಂದ್ರ ಮೋದಿಜಿ ಅಂತೇಳಿ ನಾವು ಇಂದ ಎಲ್ಲರೂ ಕೇಳಬೇಕಾಗಿತ್ತು. ಯಾಕಂದ್ರೆ ಯಾರೂ ಮೂರು ಸಲ ಪ್ರಧಾನಮಂತ್ರಿ ಆದಂತ ಮೊದಲು ಇರ್ಬೋದು, ಈಗ ಸದ್ಯ ಇತಿಹಾಸದಲ್ಲಿ ಯಾರೂ ಇರಕ್ಕಿಲ್ಲ. ಆ ಕಾರಣ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ ಒಳ್ಳೆ ಆಡಳಿತ ಕೊಟ್ಟಕ್ಕಾಗಿ ಮತ್ತು ದೇಶದಲ್ಲಿ ಮತ್ತೊಮ್ಮೆ ಅವ್ರಿಗೆ ಆಡಳಿತವನ್ನು ಕೊಟ್ಟಿದ್ದಾರೆ. ಈ ಭಾರತ ದೇಶದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಇಂದ ಪ್ರಧಾನಮಂತ್ರಿಗಳಾಗ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಇಂದ ಜೆ ಡಿ ಎಸ್ ಇರ್ಬೋದು ಮತ್ತು ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಕೂಡ್ಕೊಂಡಿಂದ ನಮ್ಮ ತಾಲೂಕಿನಲ್ಲಿ ಇರ್ಬೋದು, ಬೆಳಗಾಂ ಜಿಲ್ಲೆಯಲ್ಲಿ ಇರ್ಬೋದು, ಸಂಪೂರ್ಣವಾಗಿ ನಾವು ಹೊಂದಾಣಿಕೆಯಿಂದ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಇದು ಹೊಂದಾಣಿಕೆ ಆದ ಸಂಬಂಧ ಕರ್ನಾಟಕದಲ್ಲೂ ಹೆಚ್ಚಿನ ಸಂಖ್ಯೆ ಇಂದ ಎಂ ಪಿಗಳು ಆರಿಸಿ ಬಂದಿದ್ದಾರೆ. ಅದಲ್ಲದಲ್ಲೇ ಈಗ ರಾಜ್ಯದಲ್ಲಿಯೂ ಒಂದು ಐದು ಸೀಟನ್ನಿಂದ ಮಂತ್ರಿ ಸ್ಥಾನವನ್ನ ನರೇಂದ್ರ ಮೋದಿಜಿಯವರು ಕೊಟ್ಟದ್ದು ಇದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ವಿಷಯ. ಅದಲ್ಲದೆ ಕುಮಾರ್ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಅದು ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯನ್ನ ಕೊಟ್ಟಂತದನ್ನು ಇಂದ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರನ್ನ ನೇತೃತ್ವದಲ್ಲಿ ಕುಮಾರಸ್ವಾಮಿ ಅವರು ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾರೆ. ಆ ಕಾರಣಕ್ಕಾಗಿ ಭಾರತ ದೇಶ ಇನ್ನು ಮುಂದೆ ಒಳ್ಳೆಯ ರೀತಿಯಿಂದ ಇದು ಹೋಗ್ತೈತೆ ಅನ್ನೋದಕ್ಕೆ.
ಎಲ್ಲ ಜಿಲ್ಲಾ ಕಾರ್ಯಕರ್ತರಿರ್ಬೋದು, ನಾಯಕರಿರ್ಬೋದು, ನಮ್ಮ ಮೂರು ಮಂದಿ ನಾಯಕರಾದಂಥ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಆದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಒಂದ್ ಲಕ್ಷ ಎಪ್ಪತ್ತೆಂಟು ಸಾವಿರ ಮತಗಳಿಂದ ಅಭೂತಪೂರ್ವವಾದ ವಿಜಯವನ್ನು ಸಾಧಿಸಲಿಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಮಾಡಿದಾರ. ಹಣಬಳ, ತೋಳ್ಬಳ ಎಲ್ಲ ಮೀರಿ ಈ ಚುನಾವಣೆ ಆಗಿದೆ. ಇದು ಧರ್ಮ ಯುದ್ಧದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಗೆದ್ದಿದೆ. ಆದ ಕಾರಣ ಮುಂಬರುವಂತ ದಿನದಲ್ಲಿ ಎಲ್ಲರೂ ಇವ್ರು ಮೂರು ಮಂದಿ ಒಂದಾಗಿ ಹೋದ ಜೆಡ್ ಪಿ ಟಿ ಪಿ ಎಲ್ಲ ಗೆದ್ಬೋದು. ಮುಂದೆ ನೆಕ್ಸ್ಟ್ ಎಮ್ ಎಲ್ ಎ ಆಗ್ಬೋದು, ಒಬ್ರು ಎಮ್ ಎಲ್ ಸಿ ಆಗ್ಬೋದು, ಒಬ್ರು ಎಮ್ ಎಲ್ ಎ ಆಗ್ಬೋದು. ಮಾಡೋ ನಟರಿಗೂ ಅವಕಾಶ ಮಾಡುವಂತ ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊತೀನಿ.